ನಮ್ಮ ಆರ್ಥಿಕತೆ ಕುಸಿತ ಇರುವಾಗ ಭಾರತೀಯ ಯುವಕರು ಟೈಮ್ ಪಾಸ್ ಮಾಡ್ತಾ ಇದ್ದಾರಾ? ಶೇರ್ ಮಾರುಕಟ್ಟೆ ಯಾಕೆ ಕುಸಿತಾ ಇದೆ ಅಂತ ನಮ್ಮ ಯುವಕರು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರ? ಷೇರು ಮಾರುಕಟ್ಟೆ ಸ್ಟ್ರಾಂಗ್ ಆಗಿರೋದ್ರಿಂದ ಆರ್ಥಿಕತೆ ಸದೃಢವಾಗಿದೆ ಅಂತ ಇಲ್ಲಿವರೆಗೂ ಹೇಳ್ತಾ ಇದ್ದಂಥ ಸರ್ಕಾರ ಈಗ ಮಾರುಕಟ್ಟೆ ಕುಸಿತಾ ಇರುವಾಗ ಏನ್ ಹೇಳುತ್ತೆ? ಹೆಚ್ಚುತ್ತಾ ಇರುವಂತಹ ಹಣದುಬ್ಬರ ಮತ್ತು ಕಡಿಮೆ ಉಳಿತಾಯದ ಈ ಸ್ಥಿತಿ ನಮ್ಮನ್ನ ಎಲ್ಲಿ ಕೊಂಡೊಯ್ಯಲಿದೆ? ಜನರ ಅಗತ್ಯನೇ ಬೇರೆ ಇರುವಾಗ ಕುಂಭಮೇಳದ ಮೇಲೆ ಇಷ್ಟೊಂದು ಜಾಹೀರಾತು ಯಾಕಂತ ನಾವು ಪ್ರಶ್ನೆ ಮಾಡ್ತೀವಾ? ಇಷ್ಟೆಲ್ಲ ಜಾಹೀರಾತಿನ ಅಗತ್ಯ ಆದ್ರೂ ಏನಿದೆ? ನಾವು ಟೈಮ್ ಪಾಸ್ನಲ್ಲೇ ಕಳೆದು ಹೋಗ್ತೀವಾ ಅಥವಾ ರಮೇಶ್ ಬಿದ್ರಿ ಮತ್ತೆ ಕುಮಾರ್ ವಿಶ್ವಾಸ್ ಥರದವರನ್ನ ಪ್ರಶ್ನೆ ಮಾಡ್ತೀವಾ? ಕುಮಾರ್ ವಿಶ್ವಾಸ್ ಮುಂದೊಂದು ದಿನ ಅಮಿತ್ ಶಾ ಅವರ ಉಪನಾಮದ ವಿಷಯದಲ್ಲೂ ಕೂಡ ದಾಳಿ ಮಾಡ್ತಾರ? ಈಗ ಮೋಹನ್ ದಾಸ್ ಪೈ ಅಂಥವ್ರು ದೇಶದ ನಗರಗಳಲ್ಲಿನ ಕಡಿಮೆ ಗುಣಮಟ್ಟದ ಮೂಲ ಸೌಕರ್ಯಗಳ ಬಗ್ಗೆ ಮಾತಾಡ್ತಾ ಇರುವಾಗ ನಾವು ಟೈಮ್ ಪಾಸ್ ನಿಲ್ಸೋದು ಯಾವಾಗ? ಸ್ಮಾರ್ಟ್ ಸಿಟಿ ಯೋಜನೆಗಳ ಹಣ ಎಲ್ಲಿಗೆ ಹೋಗ್ತಾ ಇದೆ? ಹಣ ಹೋಗ್ತಾ ಇರೋದು ಸ್ಮಾರ್ಟ್ ಸಿಟಿಗೂ ಅಥವಾ ಸ್ಮಾರ್ಟ್ ಭ್ರಷ್ಟಾಚಾರಕ್ಕೂ? ಸ್ಮಾರ್ಟ್ ಸಿಟಿ ಯೋಜನೆಗಳ ನಂತರ ನಿಜವಾಗಿಯೂ ಸ್ಮಾರ್ಟ್ ಸಿಟಿ ಆಗಿರುವಂಥ ಯಾವುದಾದ್ರೂ ಒಂದು ನಗರ ಭಾರತದಲ್ಲಿ ಇದೆಯಾ? ನಗರವನ್ನ ಸ್ಮಾರ್ಟ್ ಸಿಟಿ ಅಂತ ಕರೆಯೋದಿಕ್ಕೆ ನಗರದಲ್ಲಿ ಒಂದು ವೃತ್ತವನ್ನ ಬೆಳಗಿಸಿದ್ರೆ ಸಾಕ? ನಮ್ಮ ದೇಶದ ಆರ್ಥಿಕತೆ ಹಳಿ ತಪ್ಪುತ್ತಾ ಇರುವಾಗ ಆ ಬಗ್ಗೆ ಸರ್ಕಾರವನ್ನ ಪ್ರಶ್ನೆ ಮಾಡೋ ಬದಲು ನಮ್ಮ ಯುವ ಜನತೆ ಏನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಈಗ ಹೇಗಿದೆ? ಅದು ದಿನದಿಂದ ದಿನಕ್ಕೆ ಉತ್ತಮವಾಗ್ತಾ ಇದೆಯಾ ಅಥವಾ ಹಳಿ ತಪ್ಪುತ್ತಾ ಇದೆಯಾ? ಆ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ದೇಶದಲ್ಲಿ ಏನಾದ್ರೂ ಕೆಲಸ ಆಗ್ತಿದೆಯಾ ಅಥವಾ ನಾವೆಲ್ಲ ಬರೀ ಕಾಲಹರಣ ಮಾಡ್ತಾ ಇದೀವಿ ಅಂತ ಕೇಳ್ಕೊಳ್ಳಲೇಬೇಕಾದಂಥ ಸಮಯ ಇದು. ನಾವು ಯಾವ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಮತ್ತೆ ಏನ್ ಮಾತನಾಡೋದಿಲ್ಲ ಅನ್ನೋದನ್ನ ತಿಳಿಯದೆ ಈ ಪ್ರಶ್ನೆಗೂ ಕೂಡ ಉತ್ತರ ಸಾಧ್ಯ ಇಲ್ಲ. ನಿಮಗೆ ಈ ಸರ್ಕಾರ ಎಷ್ಟು ಕನಸುಗಳನ್ನ ತೋರಿಸಿದೆ? ಸ್ಮಾರ್ಟ್ ಸಿಟಿ ಏನಾಯ್ತು? ಉದ್ಯೋಗಗಳೇನಾದ್ವು? ಬೆಲೆ ಏರಿಕೆ ಯಾಕೆ? ನಿರುದ್ಯೋಗದ ಒಂದೇ ಒಂದು ಅಧಿಕೃತ ಅಂಕಿಅಂಶ ಇಲ್ಲ. ಆದ್ರೆ ಯುವಕರು ಪ್ರಶ್ನೆಗಳನ್ನ ಕೇಳೋ ಬದಲು ರೀಲ್ಸ್ ಜಗತ್ತಿನಲ್ಲಿ ಸಂತೋಷವಾಗಿದ್ದಾರೆ. ಹೀಗೆ ಟೈಮ್ ಪಾಸ್ ಬಗ್ಗೆ ಪತ್ರಕರ್ತ ರವೀಶ್ ಕುಮಾರ್ ಅವರು ಮಾಡಿರುವಂತಹ ಒಂದು ವಿಶ್ಲೇಷಣೆಯ ಕೆಲವು ಅಂಶಗಳು ಇಲ್ಲಿವೆ. ಶೇರ್ ಮಾರುಕಟ್ಟೆಯ ಬಗ್ಗೆ ಹೇಳ್ತಾ ಹೇಳ್ತಾ ಆರ್ಥಿಕತೆಯನ್ನು ಸದೃಢವಾಗಿದೆ ಅಂತ ಇಲ್ಲಿವರೆಗೆ ಹೇಳಲಾಗ್ತಾ ಇತ್ತು. ಈಗ ಶೇರ್ ಮಾರುಕಟ್ಟೆ ಕೂಡ ಕುಸಿತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳು ಒಂದರಲ್ಲೇನೆ ತೊಂಬತ್ನಾಲ್ಕು ಸಾವಿರ ಕೋಟಿಯನ್ನು ವಿದೇಶಿ ಹೂಡಿಕೆದಾರರು ಭಾರತೀಯ ಸ್ಟಾಕ್ ಮಾರ್ಕೆಟ್ನಿಂದ ಹಿಂಪಡೆದಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತಕ್ಕೆ ಹೋಲಿಕೆ ಮಾಡಿದ್ರೆ ಚೀನಾದಲ್ಲಿ ಹದಿನಾಲ್ಕು ಪಟ್ಟು ಹೆಚ್ಚು ವಿದೇಶಿ ಹೂಡಿಕೆಯಾಗಿದೆ. ನವೆಂಬರ್ ತಿಂಗಳಲ್ಲಿ ಮತ್ತೆ ಇಪ್ಪತ್ತಾರು ಸಾವಿರದ ಐನೂರ ಮೂವತ್ಮೂರು ಕೋಟಿ ಹಣವನ್ನ ವಿದೇಶಿ ಹೂಡಿಕೆದಾರರು ಹಿಂಪಡೆದಿದ್ದಾರೆ. ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ಸ್ವಲ್ಪ ಸುಧಾರಣೆ ಕಂಡಿದೆ ಅಂತಂದ್ರೂ ತೀವ್ರ ಏರಿಕೆ ಆಗಿಲ್ಲ. ಷೇರು ಮಾರುಕಟ್ಟೆಯಲ್ಲಿನ ಏರುಗತಿಯನ್ನ ತೋರಿಸಿ ನೋಡಿ ನೋಡಿ ಅಂತ ಮಧ್ಯಮ ವರ್ಗದವರಲ್ಲಿ ಆಸೆಯನ್ನು ಹುಟ್ಟಿಸಲಾಗ್ತಾ ಇತ್ತು. ಆದ್ರೆ ಈಗ ಅಲ್ಲಿಯೂ ಕೂಡ ಭರವಸೆ ಇಟ್ಕೊಳ್ಬಹುದಾದಂಥ ಬೆಳವಣಿಗೆ ಆಗ್ತಾ ಇಲ್ಲ.
ನಿರೀಕ್ಷೆಯನ್ನ ಇಟ್ಕೊಂಡವರು ಜಾಗರಣೆ ಮಾಡಬೇಕಾದಂತಹ ಸ್ಥಿತಿ ತಲೆದೋರಿದೆ. ಜನವರಿ ಆರರ ನಿಫ್ಟಿ ಶೇಕಡ ಹತ್ತರವರೆಗೆ ಕುಸಿತ ಕಂಡಿದೆ. ಕಳೆದ ಹಲವು ದಿನಗಳಿಂದ ಶೇರ್ ಮಾರುಕಟ್ಟೆ ಸತತ ಕುಸಿತ ಕಾಣ್ತಾನೆ ಇದೆ. ಶೇರ್ ಹೂಡಿಕೆದಾರರ ಪಾಲಿಗೆ ಸೋಮವಾರ ಅಂತೂ ಕರಾಳ ಸೋಮವಾರವಾಗಿ ಬದಲಾಗಿದೆ. ಸೋಮವಾರದ ಕುಸಿತದಿಂದ ಬಿ ಎಸ್ ಸಿಯಲ್ಲಿ ಪಟ್ಟಿಯಾಗಿರುವಂತಹ ಕಂಪನಿಗಳ ಮಾರುಕಟ್ಟೆ ಮೌಲ್ಯ ನಾಲ್ಕುನೂರ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿಗೆ ಇಳಿಕೆಯಾಗಿದ್ದು ಹತ್ತು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಉಂಟಾಗಿದೆ. ಭಾರತೀಯ ಬೆಂಚ್ ಮಾರ್ಕ್ ಸೂಚಕಗಳಾದ ಸೆನ್ಸೆಕ್ಸ್ ಹಾಗೂ ನಿಫ್ಟಿ ಐವತ್ತು ಶೇಕಡ ಒಂದಕ್ಕಿಂತ ಹೆಚ್ಚು ನಷ್ಟ ಅನುಭವಿಸಿದ್ದು ಒಂದೇ ದಿನದ ಇಳಿಕೆಗೆ ಹೂಡಿಕೆದಾರರು ನಲುಗೋಗಿದ್ದಾರೆ. ಸೋಮವಾರ ಸೆನ್ಸೆಕ್ಸ್ ಸಾವಿರದ ಇನ್ನೂರ ಐವತ್ತೆಂಟು ಪಾಯಿಂಟ್ ಒಂದು ಎರಡು ಪಾಯಿಂಟ್ ಅಥವಾ ಶೇಕಡ ಒಂದು ಪಾಯಿಂಟ್ ಐದು ಒಂಬತ್ತರಷ್ಟು ಕುಸಿದು ಎಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಒಂಬತ್ತರಲ್ಲಿ ಕೊನೆಗೊಂಡಿತು. ಮತ್ತು ನಿಫ್ಟಿ ಮೂರ್ನೂರ ಎಂಬತ್ತೆಂಟು ಪಾಯಿಂಟ್ ಎಪ್ಪತ್ತು ಪಾಯಿಂಟ್ ಅಥವಾ ಶೇಕಡ ಒಂದು ಪಾಯಿಂಟ್ ಅರವತ್ತೆರಡು ಕುಸಿದು ಇಪ್ಪತ್ತ್ಮೂರು ಸಾವಿರದ ಆರುನೂರ ಹದಿನಾರು ಪಾಯಿಂಟ್ ಸೊನ್ನೆ ಐದರಲ್ಲಿ ಕೊನೆಗೊಂಡಿತು. ವಹಿವಾಟಿನಲ್ಲಿ ಸೆನ್ಸೆಕ್ಸ್ ಎಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತೊಂದು ಪಾಯಿಂಟ್ ಆರು ಎರಡು ಮತ್ತು ನಿಫ್ಟಿ ಇಪ್ಪತ್ತ್ಮೂರು ಸಾವಿರದ ಐನೂರ ಐವತ್ತೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಒಂದು ಕನಿಷ್ಠ ಮಟ್ಟಕ್ಕಿಳಿದಿದ್ವು. ಐದು ತಿಂಗಳಿಂದ ಭಾರತದ ಶೇರ್ ಬಜಾರಿನ ಕತೆ ಇದೇ ರೀತಿನೇ ನಡೆದು ಬರ್ತಾ ಇದೆ. ಆದ್ರೆ ಜನ ಮಾತ್ರ ಮೀಮ್ಗಳಲ್ಲಿ ಮೈ ಮರ್ತಿದ್ದಾರೆ. ಮೋದಿಯನ್ನ ಟ್ರಂಪ್ ಅವ್ರು ಕರೀತಾರೋ ಇಲ್ವೋ, ಆಮಂತ್ರಣ ತರೋದಕ್ಕೆ ಜೈಶಂಕರ್ ಅಮೆರಿಕ ಹೋಗಿದಾರಾ, ಇಂತಹ ಬೇಕಿರದ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಕೂತಿದ್ದಾರೆ. ಪತ್ರಕರ್ತ ಆಂಡಿ ಮುಖರ್ಜಿ ಭಾರತದ ಯುವಕರು ಕೆಲಸನೇ ಇಲ್ದಿದ್ರಿಂದಾಗಿ ಕಾಲಹರಣ ಮಾಡ್ತಾ ಇರೋದ್ರ ಬಗ್ಗೆ ಬರೆದಿದ್ದಾರೆ. ಆದ್ರೆ ಚೀನಾದ ಯುವಕರು ಇವರಿಗಿಂತ ಪೂರ್ತಿ ಭಿನ್ನ ಅನ್ನೋದನ್ನ ಅವ್ರು ಚಿತ್ರಿಸಿದ್ದಾರೆ. ಪ್ರಿಯಾಂಕಾ ಚತುರ್ವೇದಿ ಹಂಚಿಕೊಂಡಿರುವಂತಹ ಒಂದು ಸುದ್ದಿಯ ಪ್ರಕಾರ ಮಹಾರಾಷ್ಟ್ರ ಸರ್ಕಾರ ಲಾಡ್ಲಿ ಬೆಹನ್ ಯೋಜನೆಯಿಂದ ಇಪ್ಪತ್ತು ಲಕ್ಷ ಹೆಸರುಗಳನ್ನ ತೆಗೆದುಹಾಕಿದೆ. ಅಕ್ಕ ತಂಗಿಯರೇ ಮತ ಹಾಕಿ ಆಮೇಲೆ ವಂಚನೆಗೊಳಗಾಗಿ ಅಂತ ಅವ್ರು ಲೇವಡಿ ಮಾಡಿದ್ದಾರೆ. ಬೆಲೆ ಏರ್ತಾ ಇದೆ, ಉಳಿತಾಯ ಇಲ್ಲವಾಗಿದೆ, ಸಾಲದ ಹೊರೆ ಹೆಚ್ಚಾಗ್ತಾ ಇದೆ. ಹೊಸ ವರ್ಷ ಕೂಡ ವಿದೇಶಿ ಹೂಡಿಕೆ ಹಿಂತೆಗೆತದೊಂದಿಗೆ ಶುರುವಾಗಿದೆ. ಜನವರಿಯ ಮೊದಲ ಮೂರು ದಿನಗಳಲ್ಲಿ ಶೇರ್ ಮಾರುಕಟ್ಟೆಯಿಂದ ನಾಲ್ಕು ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ ರೂಪಾಯಿನ ಹಿಂಪಡೆಯಲಾಗಿದೆ. ಪಡಿತರ, ಎಣ್ಣೆ, ತರಕಾರಿ ಎಲ್ಲಾನು ತುಟ್ಟಿ ಆಗ್ತಾನೆ ಇದೆ. ಕೆಲಸ ಇಲ್ಲ, ಟೈಮ್ ಪಾಸ್ ಮಾತ್ರ ಆಗ್ತಾ ಇದೆ. ಕೆಲವೇ ಕೆಲವರಿಗೆ ಮಾತ್ರ ದೊಡ್ಡ ಸಂಬಳದ ಕೆಲಸ ಸಿಗ್ತಾ ಇದೆ. ಹೆಚ್ಚಿನವರು ಕಡಿಮೆ ಸಂಬಳ ಕೆಲಸ ಮಾಡ್ತಾ ಜೀವನವನ್ನ ಹಾಗೇನೆ ಕಳೀತಾ ಇದ್ದಾರೆ. ಆದ್ರೆ ಅದರ ಚಿಂತೆ ಮಾಡಿದಂಥ ಸರ್ಕಾರ ಕುಂಭಮೇಳದ ಜಾಹೀರಾತಿಗಾಗಿ ಎಷ್ಟೆಲ್ಲ ಖರ್ಚು ಮಾಡ್ತಾ ಇದೆ. ಸಾವಿರಾರು ವರ್ಷಗಳಿಂದ ಕುಂಭಮೇಳ ನಡೀತಾ ಇದೆ, ಹೋಗುವಂತ ಭಕ್ತರು ಅಲ್ಲಿ ಹೋಗೇ ಹೋಗ್ತಾರೆ. ಹೀಗಿರುವಾಗ ಅದರ ಜಾಹೀರಾತಿಗೆ ಅಷ್ಟೊಂದು ಸುರಿಯುವಂತ ಅಗತ್ಯನಾದ್ರೂ ಏನಿದೆ? ಜಾಹೀರಾತು ನೀಡಿ ಜನರನ್ನ ಕರಿಬೇಕಾದಂಥ ಇವೆಂಟ್ ಆಗಿದೆಯಾ ಅದು? ದಿಲ್ಲಿ ತುಂಬ ಬರೀ ಅದೇ ಜಾಹೀರಾತುಗಳು ಯಾಕೆ ಕಾಣಿಸ್ತಾ ಇವೆ? ಕಾರ್ಪೊರೇಟ್ ಕಂಪನಿಗಳು ಅದಕ್ಕಾಗಿ ಕಚೇರಿಯನ್ನು ಬಂದ್ ಮಾಡ್ತಾವ ಅಥವಾ ಸರ್ಕಾರಿ ರಜೆ ಏನಾದ್ರೂ ಘೋಷಣೆ ಮಾಡ್ತಾರ? ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ಕಲಿಕೆ ಗುಣಮಟ್ಟ ಅಂತೂ ಬಿದ್ದು ಬಹಳ ಕಾಲನೇ ಆಗೋಗಿದೆ. ಖಾಸಗಿ ಶಾಲೆಗಳಲ್ಲಿನ ಶಿಕ್ಷಣ ಮಟ್ಟ ಕೂಡ ಉತ್ತಮವಾಗಿಲ್ಲ. ಆದ್ರೆ ಇದ್ಯಾವುದ್ರ ಬಗ್ಗೆನೂ ಮಾತುಗಳಿಲ್ಲ. ಬದಲಾಗಿ ಕುಮಾರ್ ವಿಶ್ವಾಸ್, ಪ್ರಶಾಂತ್ ಕಿಶೋರ್, ರಮೇಶ್ ಬಿದ್ರಿ ಕುರಿತು ಭಾರಿ ಚರ್ಚೆ ಆಗತ್ತೆ. ರಾಮಕಥೆ ಹೇಳೋನೊಬ್ಬ ಶತ್ರುಘ್ನ ಸಿನ್ಹಾ ಮಗಳ ಕುರಿತು ಟೀಕೆ ಮಾಡಿದ್ರೆ, ಕರೀನಾ ಕಪೂರ್ ಮಗ ತೈಮೂರ್ ಹೆಸರಿನ ಬಗ್ಗೆ ಟೀಕೆ ಮಾಡಿದ್ರೆ ಅಲ್ಲಿ ಕೂತ್ಕೊಂಡು ಚಪ್ಪಾಳೆ ತಟ್ಟುವಂತ ಜನ ಇದ್ದಾರೆ. ಅಸ್ಸಾಂ ಮಾಜಿ ಸಿಎಂ ಸೈಯದಾ ಅನ್ವರ ತೈಮೂರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಧನರಾದಾಗ ಮೋದಿ ಸಂತಾಪ ಸೂಚಿಸಿ ಟ್ವೀಟ್ ಅನ್ನ ಮಾಡಿದ್ರು. ಆ ಹೆಸರು ಹೇಗೋ ಇದೆ, ಹಾಗಾಗಿ ಶ್ರದ್ಧಾಂಜಲಿ ಸಲ್ಲಿಸೋದಿಲ್ಲ ಅಂತ ಹೇಳಿರ್ಲಿಲ್ಲ.
ಕುಮಾರ್ ವಿಶ್ವಾಸ್ ಮುಂದೊಮ್ಮೆ ಅಮಿತ್ ಶಾ ಹೆಸರನ್ನ ತೆಗೆದುಕೊಂಡು ಉಪನಾಮದ ಬಗ್ಗೆ ದಾಳಿ ಮಾಡ್ತಾರಾ? ರಮೇಶ್ ಬಿದರಿ ಈಗ ಆತಿಶಿ ವಿಚಾರದಲ್ಲಿ ಮಾಡಿರುವಂತಹ ಟೀಕೆಯು ಅಂಥದೇ ಆಗಿದೆ. ಹೆಸರಿನ ವಿಚಾರ ಎತ್ತಿ ತಂದೆಯನ್ನೇ ಬದಲಿಸಿದ್ದಾರೆ ಅಂತ ಹೇಳೋ ಮಟ್ಟಕ್ಕೆ ಇಳಿದಿದ್ದಾರೆ. ಆದ್ರೆ ಇದೆಲ್ಲದರ ನಡುವೆ ಆರ್ಥಿಕತೆ, ಈ ದೇಶದ ಜನರ ದಾರಿದ್ರ್ಯ, ಈ ವಿಚಾರಗಳೇ ಚರ್ಚೆಯಿಂದ ಇಲ್ಲವಾಗ್ತಾ ಇವೆ. ಎಲ್ರಿಗೂ ದೇಶದಲ್ಲಿ ಹಿಂದುತ್ವದ ಅಮಲು ಅದೇ ಸುಖ. ಈಗ ಏನೂ ಮಾಡದೆಯೂ ಧರ್ಮದ ಹೆಸರಿನಲ್ಲಿ ಒಂದು ಪೋಸ್ಟ್ ಹಾಕಿದ್ರೆ ಮುಗೀತು. ಭಾರತದಲ್ಲಿ ರಾಜಕಾರಣ ಅತ್ಯಂತ ಸಲೀಸು. ತೆರಿಗೆ ಹಾಕಿದ್ರು, ಉದ್ಯೋಗ ಇಲ್ಲದಿದ್ರು, ಬೆಲೆ ಏರ್ತಾ ಇದ್ರು ಹಿಂದೂ ಸುಖದಲ್ಲಿ ಜನತೆ ಮುಳುಗ್ ಹೋಗ್ತಾ ಇದೆ. ಮೋಹನ್ ದಾಸ್ ಪೈ ಸತತವಾಗಿ ಮೋದಿಯನ್ನ ಹೊಗಳ್ತಾ ಸಮರ್ಥಿಸ್ತಾ ಬಂದಿರುವಂತಹ ವ್ಯಕ್ತಿ ಈಗ ಭಾರತದ ನಗರಗಳ ಸುಧಾರಣೆಯ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ನಗರಗಳಲ್ಲಿನ ಕೆಟ್ಟ ಮೂಲಸೌಕರ್ಯಗಳ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಅವರು ಮೋದಿಯನ್ನ ಹೊಗಳ್ತಾ ಇದ್ದಂತ ಹತ್ತು ವರ್ಷಗಳಲ್ಲಿ ಏನಾಗಿತ್ತು? ಸ್ಮಾರ್ಟ್ ಸಿಟಿ ಯೋಜನೆ ಬಗ್ಗೆ ಅಂತೂ ಹೇಳಿದ್ದೇ ಹೇಳಿದ್ದು. ಆದ್ರೆ ಏನಾಗಿದೆ ಸ್ಮಾರ್ಟ್ ಸಿಟಿ ಕತೆ ಇವತ್ತು? ಯಾಕೆ ನಗರಗಳ ಅವಸ್ಥೆ ಹೇಳಲಾರದಂತ ಸ್ಥಿತಿಯಲ್ಲಿದೆ? ಮನೋಜ್ ಅರೋರ ಬರೆಯುವ ಹಾಗೆ ನಮಗೆ ಸ್ಮಾರ್ಟ್ ಸಿಟಿ ಬೇಕಾಗಿಲ್ಲ, ಸ್ವಚ್ಛ, ಸಾಮಾನ್ಯ, ನಡೆದಾಡಬಹುದಾದಂಥ ಕಡಿಮೆ ಮಾಲಿನ್ಯದ ನಗರ ಸಾಕು. ಅಲ್ಲಿ ರಸ್ತೆಯ ಮೇಲೆ ಬೀಡಾಡಿ ದನಗಳು ಇರದೇ ಇದ್ರೆ ಸಾಕು, ರಸ್ತೆಯ ಮೇಲೆ ಕಸ ಚೆಲ್ಲದೇ ಇದ್ರೆ ಸಾಕು, ಹಾಗೆ ಟ್ರಾಫಿಕ್ ನಿಯಮ ಉಲ್ಲಂಘಿಸುವವರಿಗೆ ದಂಡ ಹಾಕುವಂತ ಒಂದು ವ್ಯವಸ್ಥೆ ಇದ್ರೆ ಸಾಕು, ಮಹಿಳೆಯರು ತಡರಾತ್ರಿಯೂ ಕೂಡ ಯಾವುದೇ ಭಯ ಇಲ್ಲದೆ ಓಡಾಡೋ ಹಾಗಿದ್ರೆ ಸಾಕು, ದೂರ್ ಕೊಟ್ರೆ ತಕ್ಷಣ ಅದಕ್ಕೆ ಸ್ಪಂದನೆ ಸಿಕ್ಕಿದ್ರೆ ಸಾಕು. ಇಂಥ ನಗರ ಇದ್ರೆ ನಮಗ್ ಸಾಕು, ಸ್ಮಾರ್ಟ್ ಸಿಟಿ ಖಂಡಿತ ಬೇಡ. ನಗರಗಳ ರ್ಯಾಂಕಿಂಗ್ ಬಗ್ಗೆ ಹೇಳ್ತಾ ಏನೋ ಮಹಾ ಆಗ್ತಾ ಇದೆ ಅಂತ ಬಿಂಬಿಸೋದು ನಡೆದಿದೆ ಈಗ. ಆದ್ರೆ ಸ್ಮಾರ್ಟ್ ಸಿಟಿಗಳ ಕಥೆ ಏನಾಗಿದೆ? ಕರ್ನಾಟಕದಲ್ಲಿನ ಸ್ಮಾರ್ಟ್ ಸಿಟಿ ಯೋಜನೆ ಬಗ್ಗೆ ಸರ್ಕಾರ ತನಿಖೆಗೆ ಆದೇಶ ನೀಡಿದೆ. ಬೆಳಗಾವಿ, ದಾವಣಗೆರೆ, ಹುಬ್ಳಿ, ಧಾರವಾಡ, ಮಂಗಳೂರು ಹಾಗೆ ಶಿವಮೊಗ್ಗ ಮತ್ತೆ ತುಮಕೂರುಗಳಲ್ಲಿ ಕೆಲಸ ತೃಪ್ತಿದಾಯಕವಾಗಿಲ್ಲ ಅಂತ ಸಚಿವ ಭೈರತಿ ಸುರೇಶ್ ಅವರು ಹೇಳ್ತಾ ಇದ್ದಾರೆ. ಸೊಳ್ಳೆಗಳು ಹೆಚ್ಚಿರುವಂತ ಶಹರದಲ್ಲಿ ಕಡಿಮೆ ವೈದ್ಯರಿರೋದು ಹೇಗೆ? ಹೆಸರು ಮಾತ್ರ ಸ್ಮಾರ್ಟ್ ಸಿಟಿ, ಆಗ್ತಾ ಇರೋದು ಅದೇ ಹಳೆ ಕೆಲಸ. ಅಂದ್ರೆ ಏನರ್ಥ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ ಭಾರಿ ಮಳೆಯಿಂದಾಗಿ ಪುಣೆ ಶಹರದಲ್ಲಿ ಪ್ರವಾಹ ಸ್ಥಿತಿ ಕಂಡಿತ್ತು. ಅದು ಪ್ರವಾಹ ತಡೆಯಬಲ್ಲಂತ ರೀತಿಯಲ್ಲಿ ರೂಪುಗೊಂಡೇ ಇರಲಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಅದನ್ನ ಸ್ಮಾರ್ಟ್ ಸಿಟಿ ಹಾಕ್ಸೋದಿಕ್ಕೆ ಮೂರ್ ಸಾವಿರದ ನಾನ್ನೂರ ಎಂಬತ್ತು ಕೋಟಿ ಖರ್ಚು ಮಾಡಲಾಗಿತ್ತು. ಕಡೆಗೆ ಎಲ್ಲಿಗೆ ಬಂದು ನಿಂತಿದೆ ಅಂತಂದ್ರೆ ಅದು ಸ್ಮಾರ್ಟ್ ಸಿಟಿ ಯೋಜನೆ ಹಣನೇ ಇಲ್ಲ ಅನ್ನುವಂತಾಗಿದೆ. ಭಾರತದ ಬಹಳಷ್ಟು ಜಿಲ್ಲೆಗಳು ನಗರ ಕತೆ ಇದೇ ಆಗಿದೆ. ಒಳ್ಳೆಯ ಆಸ್ಪತ್ರೆಗಳಿಲ್ಲ, ಕಾಲೇಜುಗಳಿಲ್ಲ. ತಮ್ಮ ನಗರ ಬಿಟ್ಟು ಬೇರೆ ನಗರಗಳಿಗೆ ಹೋಗೋದು ಯುವಕರಿಗೆ ಒಂದು ರೀತಿ ಅಭ್ಯಾಸನೇ ಆಗೋಗ್ಬಿಟ್ಟಿದೆ. ತಮ್ಮದೇ ನಗರ ಎಲ್ಲವನ್ನ ಪಡೆದಿರುವಂಥ ನಗರ ಆಗಬೇಕು ಅನ್ನುವಂಥ ಒತ್ತಾಸೆ ಯಾರಲ್ಲಿನೂ ಇಲ್ಲ ಈಗ. ಏನೇನೆಲ್ಲ ಕನಸುಗಳನ್ನ ಸರ್ಕಾರ ತೋರಿಸ್ತು, ಅವೆಲ್ಲ ಏನಾದವು ಅಂತ ಯೋಚನೆ ಮಾಡಿದ್ರೆ ಭ್ರಮೆಯ ಜಗತ್ತು ಬದಲಾಗುತ್ತೆ. ಸ್ಮಾರ್ಟ್ ಸಿಟಿಗಾಗಿ ಎರಡು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಲಾಗುವುದು ಅಂತ ಸರ್ಕಾರ ಹೇಳಿತ್ತು. ಆದ್ರೆ ಏನಾಯ್ತು? ಆ ಹಣ ಏನಾಯ್ತು? ಬರೀ ಸದ್ದು ಮಾಡೋದು, ಅಬ್ಬರ ಮಾಡೋದಷ್ಟೇ ಅದರಿಂದ ಆಗಿರೋದು. ಬರೀ ಸುದ್ದಿ ಮತ್ತೆ ಸದ್ದು. ಆದ್ರೆ ಆರ್ಥಿಕತೆ, ಉತ್ಪಾದಕತೆಯ ಬಗ್ಗೆ ಯಾರು ಕೇಳೋರೇ ಇಲ್ಲ ಇಲ್ಲಿ. ಗೋಧಿ ಮೀಡಿಯಾದಿಂದ ಹಿಡಿದು ವಾಟ್ಸ್ಆ್ಯಪ್ವರೆಗೂ ಬರೀ ಅಬ್ಬರ ಮಾತ್ರ. ಭಾಷಣ ಮಾಡೋದಕ್ಕೆ ನಿಲ್ಲುವಂಥ ಈ ದೇಶದ ಪ್ರಧಾನಿಯವರು ಅವ್ರ ಎದುರು ಟೆಲಿಪ್ರಾಂಪ್ಟರ್ ಕೈ ಕೊಟ್ರೆ ಮುಗಿದ ಕಥೆ. ದಿಲ್ಲಿಯಲ್ಲಿನ ಒಂದು ಸಭೆಯಲ್ಲಿ ಇದೇ ರೀತಿ ಆಯ್ತು. ಏನು ಮಾತಾಡದೆ ಮೋದಿಯವರು ನಿಂತ್ಕೊಂಡ್ಬಿಟ್ರು. ಬರೆದಿರೋದನ್ನ ನೋಡದೆ ಪ್ರಧಾನಿಯವರು ಏನನ್ನು ಹೇಳಲಾರರು ಅಂತ ಕಾಂಗ್ರೆಸ್ ಹಾಗೆ ಎ ಎ ಪಿ ಲೇವಡಿ ಮಾಡಿವೆ. ಮಡಿಲ ಮೀಡಿಯಾಗಳ ಆಂಕರ್ಗಳಿಗೂ ಕೂಡ ಟೆಲಿಪ್ರಾಂಪ್ಟರ್ ಬೇಕು, ಮೋದಿಜಿ ಅವ್ರಿಗೂ ಬೇಕು.
ಸಾಲ ಕೂಡ ಈಗ ಭಾರವಾಗುವಂಥ ಸ್ಥಿತಿ ಇದೆ. ಗಿರುವಿ ಇಟ್ಟು ಸಾಲ ಪಡಿಬೇಕಾಗಿದೆ. ಚಿನ್ನದ ಮೇಲಿನ ಸಾಲದಲ್ಲಿ ತುಂಬಾ ಏರಿಕೆ ಆಗಿದೆ. ಚಿನ್ನದ ಮೇಲಿನ ಸಾಲದ ಎನ್ ಪಿ ಎ ಕೂಡ ಹೆಚ್ಚಾಗಿದೆ. ಕಳೆದ ಮೂರು ತಿಂಗಳ ಅಂಕಿಅಂಶವನ್ನು ನೋಡಿದ್ರೆ ಚಿನ್ನದ ಮೇಲಿನ ಸಾಲದ ಎನ್ ಪಿ ಎ ಶೇಕಡ ಮೂವತ್ತರಷ್ಟು ಹೆಚ್ಚಾಗಿದೆ. ಚಿನ್ನ ಇಟ್ಟು ಸಾಲ ಪಡೆದವರು ಅದನ್ನು ಬಿಡಿಸ್ಕೊಳ್ಳಲಾಗದಂಥ ಸ್ಥಿತಿಯಲ್ಲಿದ್ದಾರೆ. ಆದ್ರೆ ಜನರಿಗೆ ಮಾತ್ರ ಈ ಮಸೀದಿ ದರ್ಗಾ ಅಡಿಯಲ್ಲಿ ಮಂದಿರ ಹುಡುಕೋದು ಜರೂರಿನದ್ದಾಗ್ಬಿಟ್ಟಿದೆ. ಚೀನಾದಲ್ಲಿ ಯುವಕರ ಕೈಲಿ ಬೇಕಾದಷ್ಟು ಕೆಲಸ ಇದೆ. ಅವರಿಗೆ ಈಗ ಅಧಿಕ ಕೆಲಸ ಅಥವಾ ಕಡಿಮೆ ಕೆಲಸದ ನಡುವೆ ಆಯ್ಕೆ ಅವಕಾಶಗಳಿವೆ. ಆದ್ರೆ ಭಾರತದ ಯುವಕರ ಕೈಯಲ್ಲಿ ಕೆಲಸನೇ ಇಲ್ಲ. ಇನ್ನು ಆಯ್ಕೆಯ ಮಾತು ಎಲ್ಲಿಂದ ಬರಬೇಕು? ಚೀನಾದ ಯುವಕರಿಗೆ ಅಪ್ಪ ಅಮ್ಮ ಮಾಡಿಟ್ಟಂತ ಹಣ ಕೂಡ ಇದೆ. ಭಾರತದ ಯುವಕರ ಪಾಲಿಗೆ ಅಂತ ಹಣ ಕೂಡ ಇಲ್ಲವಾಗಿದೆ. ಕೋವಿಡ್ ನಂತರ ಭಾರತದಲ್ಲಿ ಪದವೀಧರ ನಿರುದ್ಯೋಗಿಗಳ ಸಂಖ್ಯೆ ಶೇಕಡ ಇಪ್ಪತ್ತೊಂಬತ್ತರಷ್ಟು ಹೆಚ್ಚಾಗಿದೆ. ಹೆಚ್ಚು ಹೆಚ್ಚು ಓದಿದವ್ರ ನಿರುದ್ಯೋಗ ಕೂಡ ಹೆಚ್ಚಿನ ಪ್ರಮಾಣದಲ್ಲೇ ಇದೆ. ಒಂದಂದಾಜಿನ ಪ್ರಕಾರ ಭಾರತದ ಯುವಕರು ದಿನದ ಆರು ಗಂಟೆಗಳನ್ನ ಬರೀ ತಮ್ಮ ಮೊಬೈಲ್ನಲ್ಲಿಯೇ ಕಳೀತಾರೆ. ಆ ಸಮಯದಲ್ಲಿ ರೀಲ್ಸ್ ಅನ್ನ ನೋಡ್ಕೊಂಡು ಅದರಲ್ಲೇ ಮುಳುಗ್ ಹೋಗ್ತಾರೆ. ಆ ರೀತಿ ರೀಲ್ಸ್ನಲ್ಲಿಯೇ ಮುಳುಗ್ ಹೋಗೋರ್ ಕಥೆ ಎಲ್ಲಿಗೆ ಮುಟ್ಟೋದಿಕ್ಕೆ ಸಾಧ್ಯ ಇದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.